ಅಬ್ಬಾ, ಏನು ಬಿಸಿಲಿದೆಪ್ಪ, ಸಾಕು ಸಾಕಾಗೋಯ್ತು.
ಸ್ವಲ್ಪ ಸಾಕು ಸಾಕಾಗೋಯ್ತು. ಈ ಬಿಸಿಲಲ್ಲಿ ಆಚೆ ಓಡಾಡೋಕ್ಕಾಗುತ್ತಾ? ಅಬ್ಬಾ ದೇವ್ರೆ.
ಹೌದಪ್ಪ, ಇವತ್ತಂತೂ ಏನು ಬಿಸಿಲು ಹೊಡಿತಿದೆ. ಡೈಲಿ ಇರೋದಕ್ಕಿಂತ ಇವತ್ತಂತೂ ಸಖತ್ ಬಿಸಿಲು ಕಣಪ್ಪ, ಇರೋಕ್ಕಾಗ್ತಾ ಇಲ್ಲ.
ಸರಿ, ನೀವೆಲ್ಲ ಬಿಸಿಲಲ್ಲಿ ಓಡಾಡ್ಕೊಂಡು ಬಂದು ಸಾಕಾಗಿದ್ದೀರಾ. ನಾನು ನಿಮಗೆಲ್ಲ ಕುಡಿಯೋಕೆ ಏನಾದರೂ ತೊಗೊಂಡು ಬರ್ತೀನಿ.
ಅಯ್ಯೋ ಅಯ್ಯೋ ಐಶು, ಏನು ಬೇಡ. ನಿಮ್ಮ ತೋಟದಲ್ಲಿ ಬರಬೇಕಾದ್ರೆ ಎಳ್ನೀರು ಕುಡಿಸ್ತಲ್ಲ, ಅದೇ ಸಾಕು, ಹೊಟ್ಟೆ ತುಂಬೋಗ್ಬಿಟ್ಟಿದೆ. ಬಿಸಿಲಿಗೆ ಸಾಕಾದಂಗಾಗಿದೆ ಅಷ್ಟೇ. ತಣ್ಣಗೆ ಫ್ಯಾನಲ್ಲಿ ಕೂತಿದ್ದೀವಲ್ಲ, ಈಗ ಸ್ವಲ್ಪ ತಣ್ಣಗೆ ಆಗ್ತಾ ಇದೆ. ನೀನೇನು ತರಕ್ಕೆ ಹೋಗ್ಬೇಡ, ಬಾ, ನೀನು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರ್ಸ್ಕೊ ಬಾ.
ವಾ, ಎಲ್ಲರೂ ಈಗ ಬಂದ್ರಾ? ಈ ಬಿಸಿಲಾಗ ಹೋಗಿದ್ದೀರಲ್ಲ ನೀವು, ಸಾಕಾಗ್ಬಿಟ್ರೆ ಎಲ್ಲರೂ ಬಿಸಿಲಾಗ ಓಡಾಡಿ.
ಅಯ್ಯೋ ಹೋಗ್ ಕಣತೆ, ಬಿಸಿಲಲ್ಲಿ ಎಂತೀರಾ, ಸಾಕು ಸಪ್ಪ ಸಾಕು ಅನ್ನಂಗಾಗೋಯ್ತು. ಈ ಹಂಗೋ ಬರ್ಬೇಕಾದ್ರೆ ಐಶು ಎಳ್ನೀರು ಕುಡಿಸ್ಕೊ ಬಂದ್ಲು ನಿಮ್ಮ ತೋಟದಾಗೆ. ಚೆನ್ನಾಗಿತ್ತು ಎಳ್ನೀರು, ಸ್ವಲ್ಪ ಸಮಾಧಾನ ಆಯಿತು.
ಹೌದೇ, ಹಂಗೆ ಎಳ್ನೀರು ಕುಡ್ಕೊ ಬಂದ್ರೆ? ಹ್ಞೂ ಕಣವ್ವ, ಅಲ್ಲೇ ಮುನಿಯಣ್ಣ ಇದ್ದ, ಎಳ್ನೀರು ಕುಡಿಸ್ಕೊಂಬಂದೆ ಬಿಸಿಲಲ್ವಾ ಅಂತ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ ಬಿಡವ. ಸರಿ ಎದೇಳ್ರಿ ಎಲ್ಲರೂ, ಊಟ ಮಾಡ್ರಿ, ಅಡುಗೆ ಆಗದೆ. ನೀವು ನೋಡ್ರಿ, ಬಾಡು ಬಳ್ಳೆ ತಿನ್ನೋದು ಬಿಟ್ಬಿಟ್ಟು ಹೋಗಿ ಬಿಸಿಲಾಗೆ ತಿರುಗಾಡ್ಕೊ ಬರಕ್ಕೆ ಹೋಗಿದ್ದೀರಾ. ಇವತ್ತಿದ್ಬಿಟ್ಟು ನಾಳೆಗೆ ಹೋಗಿದ್ರೆ ಸಾಯಂಕಾಲ ಮ್ಯಾಗೆ ಆರಾಮಾಗಿ ತಂಪೊತ್ನಾಗ ಓಡಾಡ್ಕೊಂಡ್ ಬರ್ಬೋದಾಗಿತ್ತು.
ಇಲ್ಲ ಅತ್ತೆ, ಇವತ್ತು ಓಡಾಡ್ಕೊಂಡು ಬಂದ್ವಲ್ಲ, ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಈಗ ತಾನೇ ಬಂದಿದ್ದೀವಿ, ಒಂದು ಸ್ವಲ್ಪ ಸುಧಾರಿಸ್ಕೋತೀವಿ.
ವಾ, ನೀನು ನನ್ನ ಅತ್ತೆ ಅಂತ ಕರೆದ್ಬಿಟ್ಟೆನಪ್ಪ?
ಯಾಕೆ ಕರಿಬಾರ್ದಾಗಿತ್ತೆ?
ಅಯ್ಯಯ್ಯೋ, ಹಂಗಲ್ಲ ಕಣಪ್ಪ, ನಾನು ನಿನ್ಗೆ ಅತ್ತೆನೇ ಆಗ್ಬೇಕು. ನೀನು ಮೊದಲನೇ ಸತಿ ನೋಡಿ ಅತ್ತೆ ಅಂತ ಕರೆದಲ್ಲ, ಅದಕ್ಕೆ ಹಂಗಂದೆ ಅಷ್ಟೇನೆ. ಹಂಗೆ ಕರಿ, ನನಗೂ ಖುಷಿನೇ.
ಹ್ಞೂ, ಆಯಿತು ಅತ್ತೆ.
ಸರಿ, ಹಂಗಾದ್ರೆ ಇನ್ನೂ ಹೊಸಿ ಹೊತ್ತಾದ್ಮೇಕೆ ಊಟ ಮಾಡ್ತೀರಾ? ಹ್ಞೂ ಕಣತೆ, ಈಗ ತಾನೇ ಬಿಸಿಲಲ್ಲಿ ಬಂದ್ವಿ, ತಿರ್ಗಾ ಎಳ್ನೀರು ಬೇರೆ ಕುಡ್ಕೊಂಬಂದಿವಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಆಮೇಲೆ ಊಟ ಮಾಡ್ತೀವಿ. ಹ್ಞೂ, ಹಂಗೆ ಮಾಡಿರಿ ಮತ್ತೆ, ಆಯಿತು. ಹೊಸಿ ಹೊತ್ತು ಸುಧಾರಿಸ್ಕೊಳ್ರಿ ಎಲ್ಲರೂ, ಆಮ್ಯಾಕೆ ಊಟ ಮಾಡೋರಂತೆ. ಯಶು, ಆಮೇಲೆ ಊಟಕ್ಕೆ ಕರ್ಕೊಂಬಂದ್ಬಿಡವ ಒಂದಷ್ಟೊತ್ತು ಸುಧಾರಿಸ್ಕೊಂಡ್ಮ್ಯಾಕೆ. ಸರಿ ಕಣವ್ವ, ಆಯಿತು, ಕರ್ಕೊಬರ್ತೀನಿ. ಮತ್ತೆ ನಿಮಗೆಲ್ಲ ಇಷ್ಟ ಆಯ್ತಾ ನಮ್ಮೂರು, ಆ ದೇವಸ್ಥಾನ ಎಲ್ಲ? ನಾನು
ನನಗೇನೋ ಇಷ್ಟ ಆಯಿತು. ನಾನಾದರೆ ನಾನೇನು ಇದೇನು ಹೊಸದಲ್ವಲ್ಲ, ಚಿಕ್ಕ ವಯಸ್ಸಿನಲ್ಲಿ ತುಂಬ ನೋಡಿದ್ನಲ್ಲ, ಬಂದಾಗೆಲ್ಲ ಹೋಗ್ತಾ ಇದ್ವಿ. ಹ್ಞೂ, ನಾನು ನೋಡಿದ್ದೀನಿ, ಇದೇನು ಮೊದಲನೇ ಸತಿ ಅಲ್ಲ. ಬಟ್ ಚೆನ್ನಾಗಿದೆ ಆ ದೇವಸ್ಥಾನ, ನಂಗಂತೂ ಇಷ್ಟ ಆಯ್ತಪ್ಪ. ನಾನಂತೂ ನೋಡಿರಲಿಲ್ಲ ಈ ದೇವಸ್ಥಾನ ಇಷ್ಟೊಂದು ಚೆನ್ನಾಗಿದೆ ಅಂತ. ಆ ಕಲ್ಯಾಣಿ, ಅದ್ರ ಸುತ್ತ ಜಾಗ, ಅಲ್ಲಿ ಮೇಲ್ಗಡೆ ನಿಂತ್ಕೊಂಡ್ರೆ ಊರುಗಳೆಲ್ಲ ಹಳ್ಳಿಗಳೆಲ್ಲ ಕಾಣಿಸ್ತಾ ಇತ್ತಲ್ಲ, ಮಸ್ತಾಗಿತ್ತು ಮಾತ್ರ ಸೀನು. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು.
ಹೌದು ವೈಶು, ನನಗೂ ತುಂಬಾ ಇಷ್ಟ ಆಯಿತು. ಬಟ್ ಈ ಬಿಸಿಲಿತ್ತು, ಅದೊಂದು ಬೇಜಾರಂತ ಬಿಟ್ಟರೆ ಮಳೆ ಟೈಮು ಮತ್ತು ಈ ಚಳಿಗಾಲದಲ್ಲಿ ಹೋಗ್ಬಿಟ್ರಂತೂ ಮಸ್ತಾಗಿರುತ್ತೆ. ಈ ಬಿಸಿಲಾದ್ರಿಂದ ಬೆಟ್ಟ ಅಲ್ವಾ, ಸ್ವಲ್ಪ ಬಿಸಿಲು ತಡೆಯೋಕ್ಕಾಗ್ತಾ ಇರಲಿಲ್ಲ. ಅದು ಬಿಟ್ಟರೆ ಚೆನ್ನಾಗಿತ್ತು ದೇವಸ್ಥಾನನೂ, ಮತ್ತು ಪ್ಲೇಸ್ ಕೂಡ ಅಷ್ಟೇ ಸಖತ್ತಾಗಿದೆ. ನಾನು.